ಮತ್ತೆ
ಹಾಲಿನ ದರ ಏನು ಏರಿಕೆ ಮಾಡಲ್ಲ, ಆ ಪ್ರಸ್ತಾಪ ಏನಿಲ್ಲ. ಈಗ ನಮ್ಮ ನಂದಿನಿ ತುಪ್ಪ
ಒಂದು ಪೇಜ್ ಒಂದು ಪೇಜ್.
ಬಹಳ ಹೆಸರುವಾಸಿಯಾದಂಥ ತುಪ್ಪ, ಅದು ಒಳ್ಳೆ ತುಪ್ಪ ಅದು. ಅದನ್ನ ಕೆಲವರು ಫೇಕ್ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಇತ್ತು ನಮಗೆ. ಅದರಲ್ಲಿ ಒಬ್ಬರನ್ನ ಈಗ ಐಡೆಂಟಿಫೈ ಮಾಡಿ ಅದನ್ನ ಹಿಡಿದಿದ್ದೀವಿ. ಬೇರೆ ಬೇರೆ ಯಾರು ಮಾಡ್ತಾ ಇದ್ದಾರೆ ನಾವು ಮಾಡ್ತಕ್ಕಂಥ ಕೆಲಸ ಮಾಡಿ, ಯಾಕೆ ನಮ್ಮ ಬ್ರ್ಯಾಂಡ್ ಕೆಟ್ಟ ಹೆಸರು ಬರ್ಬಾರ್ದಲ್ಲ ಏನೋ, ಅದನ್ನೆಲ್ಲ ಮಾಡ್ತಾ ಇದ್ದೀವಿ.
ಸರ್, ತಿರುಪತಿ ಮತ್ತು ಹೊರ ರಾಜ್ಯಗಳಲ್ಲೂ ಸಾಕಷ್ಟು ಡಿಮ್ಯಾಂಡ್ ಇದೆ ಸರ್.
ಹೌದು, ನಮ್ಮ ತುಪ್ಪಕ್ಕೆ ಬಹಳ, ನಮ್ಮ ರಾಜ್ಯದಲ್ಲೇ ಬಹಳ ಬೇಡಿಕೆ ಇದೆ. ಈಗ not only ಈಗ ಕಮರ್ಷಿಯಲ್ ಆಗಿ ತುಪ್ಪ ಕೇಳೋದಲ್ಲ, ಈ ಕಾಮನ್ ಪೀಪಲ್ಸ್ ಈಗ ನಮ್ಮಲ್ಲಿ ಜನ ಇದಾರಲ್ಲ, ಅವರು ನಮ್ಮ ನಂದಿನಿ ತುಪ್ಪನ ಉಪಯೋಗಿಸ್ತಾ ಇರೋದು ಈಗ. ಆ ಕಾರಣದಿಂದನೇ ಈಗ ನಾವು ಅವ್ರ ಬೇಡಿಕೆನೂ ಮುಂದೆ ಮಾಡಬೇಕು. ಬರೀ ವ್ಯಾಪಾರ ದೃಷ್ಟಿಯಿಂದ ನೋಡೋಕ್ಕಾಗಲ್ಲ, ನಮ್ಮ ರಾಜ್ಯದ ಜನರಿಗೂ ನಾವು ತುಪ್ಪ ಕೊಡ್ಬೇಕಲ್ಲ, ಏನು ಅದನ್ನು ಮಾಡ್ತಾ ಇದ್ದೀವಿ.
ಸರ್, ಈಗ ಈ ಥರ ಫೇಕ್ ಎಲ್ಲ ಮಾಡ್ತಿದ್ರಲ್ಲ, ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಯಾವುದೋ ವಿಶೇಷವಾಗಿ ತಂಡ ಏನೋ ರಚನೆ ಮಾಡ್ತೀರಾ ಸರ್?
ಅದು ಮಾಡ್ತಾ ಇದ್ದೀವಿ ನಮ್ಮಲ್ಲಿ, ಅದನ್ನೇ ಮಾಡ್ತೀವಿ. ಫುಡ್ನವರು ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ, ಚೆನ್ನಾಗಿ ಮಾಡಿದ್ವಿ.
ಇಷ್ಟು ಈಗ ಹೇಳಿದ್ರ ಸರ್ ಅಧಿಕಾರಿಗಳು?
ಮಾಡಲಿ, ಅದೇ ಅದನ್ನ ಮಾಡೋಕ್ಕೋಸ್ಕರನೇ ಜಾಸ್ತಿ ಜನ ಇಟ್ಟಿದ್ದೀವಿ ಈಗ ನಾವು. ಎಲ್ಲೆಲ್ಲಿ ನಮಗೆ ದೂರ ಬರ್ತದೆ ಅದೆಲ್ಲ ಮಾಡ್ತಾ ಇದ್ದೀವಿ.